ಸೌಜನ್ಯ ಮತ್ತು ಅವಳ ಗಂಡ ಇಬ್ಬರ ಒಂದು ಸ್ಟೋರಿನ ನಿಮ್ಗೆ ಹೇಳಿಸ್ಕೊಡ್ತೀನಿ. ಹೌದು, ಸೌಜನ್ಯ ಗಂಡ ಕೂಡ ಇದ್ದ, ಸೌಜನ್ಯ ಮದುವೆ ಕೂಡ ಆಗಿತ್ತು. ಹಿಂದೂ ವಿರೋಧಿ, ಹಿಂದುತ್ವದ ವಿರೋಧಿ ಹೇಳ್ತಾ ಇದ್ದಾರಪ್ಪ ಅಂತಂದ್ರೆ ಧರ್ಮಸ್ಥಳದ ಹೆಸರನ್ನ ತಗೊಂಡು ಧರ್ಮಸ್ಥಳ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ. ಈ ಕತೆ ಏನು ಹೇಳಕ್ ಹೋಗ್ತಾ ಇದ್ದೀನಲ್ಲ, ಈ ಕತೆಗೂ ನಾ ಹೇಳ್ಬೇಕಾಗಿರೋ ಕತೆಗೂ ಲಿಂಕ್ ಆಗತ್ತೆ. ಇದು ಅರ್ಥ ಆಗಬೇಕು ವಿಡಿಯೋ ಅನ್ನೋದಾದ್ರೆ ನೀವು ಪೂರ್ತಿ ಎಂಡ್ ತನಕ ನೋಡಲೇಬೇಕು. ನಮಸ್ಕಾರ, welcome back to the channel. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದೇ ಒಂದು ಸುದ್ದಿ ಆಗ್ ಆಗ್ತಿರ್ತಕ್ಕಂಥದ್ದು ಅದೇನಪ್ಪ ಅಂತಂದರೆ, ಸೌಜನ್ಯ ಪರ ನಿಂತ್ಕೊಂಡು ಅನ್ಯಾಯದ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ಮಹೇಶ್ ತಿಮರೋಡಿ ಆಗಿರ್ಬೋದು ಅಥವಾ ಕಿರಣ್ ಮಟ್ಟಣ್ಣನವರಾಗಿರ್ಬೋದು, ಹಾಗೆ ಸಮೀರ್ ಎಮ್ ಡಿ ಅನ್ನೋ ಒಬ್ಬ ಯೂಟ್ಯೂಬರ್ ಕೂಡ ಇವಾಗ ಆ್ಯಡ್ ಆಗಿದ್ದಾರೆ. ಎಲ್ಲ ಎಲ್ಲಿಂದ ಸ್ಟಾರ್ಟ್ ಆಯಿತು? ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೊಂದು ಬ್ಯುಸಿಯಾಗಿ ಬರೀ ಸೌಜನ್ಯನ ಬಗ್ಗೆ ನಾವು ಮಾತಾಡ್ತಿರ್ತಾರಲ್ಲ, ಇವಾಗೇನು ಅಷ್ಟೊಂದು ಟ್ರೆಂಡ್ ಆಗ್ತಾ ಇದೆ ಇದು ವಿಷಯ ಅಂತಂದರೆ, ಒಂದು ರೀಕ್ಯಾಪ್ ಮಾಡ್ಕೊಳ್ಳೋಣ. ಹಿಂದೆ ಎರಡು ಸಾವಿರದ ಹನ್ನೆರಡರಲ್ಲಿ ಆಗಿರ್ತಕ್ಕಂಥ ಘಟನೆ ಮತ್ತೆ ಅದು ಮರುಕಳಿಸಿ ಮರುಕಳಿಸಿ ಮತ್ತೆ ಸ್ವಲ್ಪ ದಿನ ಬಿಡುತ್ತೆ, ಮತ್ತೊಂದು ಸರಿ ಹೈಪ್ ತಗೊಳುತ್ತೆ, ಮತ್ತೆ ಬರುತ್ತೆ, ಮತ್ತೆ ಹೈಪ್ ತಗೊಳುತ್ತೆ. ಹಾಗೆ ಹೋದ ವರ್ಷನೂ ಕೂಡ ಥರ್ಡ್ I ಅನ್ನೋ ಒಂದು ಚಾನಲ್ ಮುಖಾಂತರ ಹೈಪ್ ಆಗುತ್ತೆ, ಮತ್ತೆ ಬರುತ್ತೆ. ಇವಾಗ ಸಮೀರ್ ಎಮ್ ಡಿ ಅನ್ನೋ ಒಬ್ಬ ಯೂಟ್ಯೂಬರಿಂದ ಈ ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳಕ್ಕಿಂತನೂ ಈ ಈ ರೀತಿಯಾಗಿ ರೀಚ್ ಆಗಿರ್ತಕ್ಕಂಥ ಮೊದಲನೇ ವಿಡಿಯೋ ಬಂದು ಸಮೀರ್ ಎಮ್ ಡಿ ಅವ್ರದ್ದು. ಈಗ ಹತ್ತತ್ರ ಒಂದು ಎರಡು ಟೂ ಕ್ರೋರ್ಸ್ ವ್ಯೂಸ್ ಆಗ್ತಾ ಇದೆ. ಒಂದು ಕಡೆಗೆ ಆ ಹುಡುಗಿಗೆ ನ್ಯಾಯ ಸಿಗಬೇಕು ಸೌಜನ್ಯಗೆ, ಇನ್ನೂ ಒಂದು ಕಡೆಗೆ ಜನಗಳು ಏನು ಹೇಳ್ತಾ ಇದ್ದಾರಪ್ಪ ಅಂತಂದ್ರೆ, ಧರ್ಮಸ್ಥಳದ ಹೆಸರನ್ನ ತಗೊಂಡು ಧರ್ಮಸ್ಥಳ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ, ಧರ್ಮಸ್ಥಳ ಧರ್ಮಾಧಿಕಾರಿಗಳ ಬಗ್ಗೆ ಮಾತಾಡಿ ಆ ಹಿಂದುತ್ವನ ಒಡಿಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಹಿಂದೂ ಧರ್ಮ ಮತ್ತೆ ಮುಸ್ಲಿಂ ಧರ್ಮದ ನಡುವೆ ತಂದು ಜಗಳ ತಂದಿಡ್ತಾ ಇದ್ದಾರೆ, ತಂದಿಟ್ಟು ನೋಡುವಂತ ಆಟಗಳನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ರಾಜಕೀಯ ರಾಜಕೀಯ ವ್ಯಕ್ತಿಗಳು ಇದನ್ನ ಪಾಲಿಟಿಕ್ಸ್ ಆಗಿ ಗಿಮಿಕ್ ಮಾಡಿಕೊಂಡು ಯಾರು ಮಾತಾಡಿದಿರೋ ಈ ಆಟಗಳನ್ನ ನೋಡಿಕೊಂಡು ಅವ್ರದ್ದೇ ಆದಂಥ ಗೇಮನ್ನ ಅವ್ರು ಆಡ್ತಾ ಇದ್ದಾರೆ. ಇದೊಂದು ಪ್ರಕರಣದಲ್ಲಿ ಹಲವಾರು ರೀತಿಯ ಅವರವರ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಾರೆ. ತಪ್ಪಲ್ಲ ಅಭಿಪ್ರಾಯ ಹಂಚ್ಕೊಳ್ಳೋದು, ಆದರೆ ಹೆಸರನ್ನೇ ಬಳಸಬೇಡಿ ಅನ್ನೋದು ಒಂದು ಇದೆಯಲ್ಲ, ಇದನ್ನ ನಾನು ನೀವು ಒಂದು ಕ್ಲಾರಿಫೈ ಮಾಡ್ಬಿಡ್ತೀನಿ. ನಾನು ಈ ಕತೆ ಏನು ಹೇಳಕ್ ಹೋಗ್ತಾ ಇದ್ದೀನಲ್ಲ, ಈ ಕತೆಗೂ ನಾ ಹೇಳಬೇಕಾಗಿರೋ ಕತೆಗೂ ಲಿಂಕ್ ಆಗತ್ತೆ. ನೀವು ಇದು ಅರ್ಥ ಆಗಬೇಕು ವಿಡಿಯೋ ಅನ್ನೋದಾದರೆ ನೀವು ಪೂರ್ತಿ ಎಂಡ್ ತನಕ ನೋಡಲೇಬೇಕು, ಇಲ್ಲಾಂದರೆ ನೀವು ನಿಜವಾಗ್ಲೂ ಅರ್ಥ ಆಗಲ್ಲ. ಸಮೀರ್ ಒಬ್ಬ ಹಿಂದೂ ವಿರೋಧಿ, ಹಿಂದುತ್ವದ ವಿರೋಧಿ, ಹಿಂದೂ ದೇವಾಲಯಗಳಿಗೆ ಏನೋ ಕೆಟ್ಟದಾಗಿ ಬಿಂಬಿಸ್ತಾ ಇರ್ತಕ್ಕಂಥ ಯೂಟ್ಯೂಬರ್ ಅವನು. ಇವನು ಯಾಕೆ ವಕ್ಫ್ ಬೋರ್ಡ್ ಬಗ್ಗೆ ಮಾತಾಡೋದಿಲ್ಲ? ಅವರ ಈ ಮುಸ್ಲಿಂ ಹುಡುಗರು ಎಷ್ಟೋ ಜನ ಹಿಂದೂ ಹುಡುಗಿಯರನ್ನ ಲವ್ ಜಿಹಾದ್ ಒಳಗಡೆ ಇದು ಮಾಡಿದ್ರೆ ಇದನ್ನ ಯಾಕೆ ಮಾತಾಡೋದಿಲ್ಲ? ಹಲವಾರು ಅಭಿಪ್ರಾಯಗಳು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಾವು ಹಂಚ್ಕೋತಾ ಇದ್ದೀರಾ. ಆದರೆ ಇಲ್ಲಿ ಮೇಜರ್ ಆಗಿ ಬಂದಿರತಕ್ಕಂಥ ವಿಷಯ ಯಾವುದು? ಸಮೀರ್ ಯಾವ ಕಾರಣಕ್ಕೆ ಈ ವಿಡಿಯೋ ಮಾಡಿದಾನೆ ಎಷ್ಟೋ ಜನಕ್ಕೆ ಇದು ಅರ್ಥ ಆಗ್ತಾ ಇಲ್ಲ. ಧರ್ಮಸ್ಥಳ ಅನ್ನೋ ಒಂದು ಹೆಸರನ್ನ ಯಾಕೆ ತಗೋತಾ ಇದೆಯಾ?
ನೀನು ವಕ್ಫ್ ಬೋರ್ಡ್ ಬಗ್ಗೆ ನೀನು ಮಾತಾಡು, ಧರ್ಮಸ್ಥಳದ ಬಗ್ಗೆ ಹೆಂಗೆ ಮಾತಾಡ್ತೀಯಾ ಅಂತ ಕೇಳೋರಿದ್ದೀರಿ. ಅದನ್ನ ಮೊದಲೇ ಹೇಳಿದಾಗೆ ಈ ವಿಡಿಯೋ ನಾವು ಕೊನೆ ತನಕ ನೋಡಿದ್ರೆ ಅರ್ಥ ಆಗುತ್ತೆ. ಈ ಗ್ಯಾಪಲ್ಲಿ ಸೌಜನ್ಯ ಮತ್ತು ಅವಳ ಗಂಡ ಇಬ್ಬರ ಒಂದು ಸ್ಟೋರಿನ ನಿಮ್ಗೆ ಹೇಳಿಸ್ಕೊಡ್ತೀನಿ. ಹೌದು, ಸೌಜನ್ಯ ಗಂಡ ಕೂಡ ಇದ್ದ, ಸೌಜನ್ಯ ಮದುವೆ ಕೂಡ ಆಗಿತ್ತು. ಏನದು ಮ್ಯಾಟ್ರು ತಿಳಿಸ್ಕೊಡ್ತೀನಿ. ಸೌಜನ್ಯ ಚಿಕ್ಕ ವಯಸ್ಸಿಂದನೇ ಒಂದು ದೊಡ್ಡ ಆಸೆ ಇರುತ್ತೆ, ಲೈಫ್ನ ಚೆನ್ನಾಗಿ ಲೀಡ್ ಮಾಡಬೇಕು ಅನ್ನೋ ಒಂದು ಕನಸು ಇಟ್ಕೊಂಡಿರ್ತಾಳೆ. ಗಂಡ ಹೆಂಡತಿ ಚೆನ್ನಾಗಿರಬೇಕು, ಮದುವೆ ಆದಮೇಲೆ ನಮ್ಮ ಜೀವನ ಸುಂದರವಾಗಿರಬೇಕು, ನಾವು ಹೊರದೇಶಕ್ಕೆ ಹೋಗಬೇಕು, ಎಷ್ಟೋ ಆಸೆಗಳು ತುಂಬಿಕೊಂಡಿರ್ತಕ್ಕಂಥ ಎಷ್ಟೋ ವ್ಯಕ್ತಿಗಳ ನಡುವೆ, ಎಷ್ಟೋ ಜನಗಳ ನಡುವೆ ಆ ಹೆಣ್ಣು ಕೂಡ ಒಬ್ಳು. ಹೌದು, ಸೌಜನ್ಯಗೆ ಆ ರೀತಿಯಾಗಿ ಆ ಒಂದು ಕಾಲ ಬರುತ್ತೆ. ಮದುವೆ ಆದಮೇಲೆ ಅವಳ ಗಂಡ ಅವಳನ್ನ ಯು ಎಸ್ ಎಗೆ ಕರ್ಕೊಂಡು ಹೋಗ್ತಾನೆ, ಅಮೇರಿಕಾಗೆ ಕರ್ಕೊಂಡು ಹೋಗ್ತಾನೆ. ಅಮೇರಿಕಾಗೆ ಹೋಗಬೇಕು, ಲೈಫ್ ಲೀಡ್ ಮಾಡಬೇಕು, ಅಲ್ಲಿ ಸಂತೋಷವಾಗಿರಬೇಕು, ಆ ಲೈಫ್ ಟೈಮ್ನ ಎಂಜಾಯ್ ಮಾಡಬೇಕು, ಲೈಫ್ ಟೈಮ್ ಒಂದು ಆ ಒಂದು ಲೈಫ್ ಸ್ಟೈಲ್ನ ಎಂಜಾಯ್ ಮಾಡಬೇಕು ಅನ್ನೋದು ಎಷ್ಟೋ ಜನರ ಕನಸಾಗಿರುತ್ತೆ. ಎಷ್ಟೋ ಜನ ಬರೀ ಡ್ರೈವರ್ ಆದರೂ ಪರವಾಗಿಲ್ಲ, ಅಲ್ಲೇ ಹೋಗಿ ಲೈಫ್ ಲೀಡ್ ಮಾಡಬೇಕು, ಯಾಕಂದರೆ ಅಲ್ಲಿ ಲೈಫ್ ಸ್ಟೈಲೇ ಆ ಥರ ಇದೆ ಅಂತ ಎಷ್ಟೋ ಜನ ಅಲ್ಲಿ ಆಸೆ ಪಟ್ಟು ಹೋಗುವಂಥ ಜನಗಳು ಜಾಸ್ತಿ. ಸೊ ಹಾಗೇನೆ ಇವ್ರಿಗೂ ಆಸೆ ಇರುತ್ತೆ. ಸೌಜನ್ಯಗೆ ತಾನಾಗೇ ಒಲಿದು ಬಂದಿರತಕ್ಕಂಥ ಚಾನ್ಸು ಮದುವೆ ಆದಮೇಲೆ ಗಂಡನ ಜೊತೆಗೆ ಯು ಎಸ್ ಎ ಹೋಗೋದು, ಅಲ್ಲಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಿರ್ತಕ್ಕಂಥದ್ದು. ಅವ್ರ ಗಂಡ ಏನು ಕೆಲಸ ಮಾಡ್ತಾಯಿದ್ರು ಅಂತ ನೋಡೋದಾದರೆ, ಅವಳ ಗಂಡ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಸಾಫ್ಟ್ವೇರ್ ಡೆವಲಪ್ಮೆಂಟ್ ಅಂತೇಳಿ ಎಂಪ್ಲಾಯ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡ್ತಾಯಿದ್ರು. ಆದರೆ ಮುಂದೆ ಒಂದು ಕರಾಳ ದಿನ ಬರುತ್ತೆ. ಆ ಕರಾಳ ದಿನ ಏನಪ್ಪ ಅಂತ ಅಂದರೆ, ಇವರು ಇವ್ರ ಜೀವನದಲ್ಲಿ ಅದನ್ನು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇರೋದಿಲ್ಲ. ಏಕಾಏಕಿ ಒಂದಿನ ಸೌಜನ್ಯ ಕಾಣೆ ಆಗ್ತಾಳೆ. ಫೆಬ್ರವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏಕಾಏಕಿ ಸೌಜನ್ಯ ಕಾಣೆ ಆಗ್ತಾಳೆ. ಯು ಎಸ್ ಎನಲ್ಲಿ, ಅಮೇರಿಕಾದಲ್ಲಿ ಫೆಬ್ರವರಿ ಇಪ್ಪತ್ತೈದಕ್ಕೆ ಏಕಾಏಕಿ ಕಾಣೆ ಆಗ್ತಾಳೆ ಸೌಜನ್ಯ. ಎಲ್ಲಿಗೆ ಹೋದ್ಲು? ಅಷ್ಟಕ್ಕೂ ಅವಳಿಗೆ ಆಗಿದ್ದಾದರೂ ಏನು? ಸೌಜನ್ಯ ಗಂಡ ಹುಡುಕ್ತಾನೆ ಹುಡುಕ್ತಾನೆ, ರಾತ್ರಿ ಆದರೂ ಹುಡುಕ್ತಾನೆ, ಸಿಗೋದಿಲ್ಲ. ಅವಾಗ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡ್ತಾರೆ. ಪೊಲೀಸರು ಕೂಡ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾರೆ. ಆದರೆ ಒಂದು ಅಪ್ಡೇಟ್ ಸಿಗುತ್ತೆ. ಇವರು ಯು ಎಸ್ ಎನ ರೆಂಡ್ಮಂಡ್ನಲ್ಲಿ ವಾಸವಾಗಿರ್ತಾರೆ. ಪೊಲೀಸರು ಪತ್ತೆ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಸೌಜನ್ಯ ಕೊನೆಯದಾಗಿ ಕಂಡು ಬರೋದು ರೆಂಡ್ಮಂಡ್ನ ಪಾರ್ಕ್ ಮೆರಾಮೋರಿ ಬೆಲ್ ಎಂಬ ಅಪಾರ್ಟ್ಮೆಂಟ್ ಹತ್ರ ಲಾಸ್ಟಾಗಿ ಕಂಡಿರ್ತಾರೆ. ಅವಳು ಅಲ್ಲೇನೆ ಲಾಸ್ಟ್ ನೋಡಿರ್ತಾರೆ. ಎಲ್ಲ ಸಿ ಸಿ ಟಿ ವಿ ಆ ಥರ ಚೆಕ್ ಮಾಡಿದ್ರೆ ಸಿಗೋದು, ಕೊನೆ ಅಪ್ಡೇಟ್ ಸಿಗೋದೇ ಅಲ್ಲಿ. ಪೊಲೀಸರು ಕೂಡ ಅವ್ರ ಕರ್ತವ್ಯ ಅವ್ರು ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ, ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ, ಆದರೆ ಎಲ್ಲೂ ಸಿಗೋದಿಲ್ಲ. ಆದರೆ ನ್ಯೂಯಾರ್ಕ್ನ ಒಂದು ಸರೋವರದ ಬಳಿ ಮಾರನೇ ದಿವಸ ಸೌಜನ್ಯನ ಹೆಣ ಸಿಗುತ್ತೆ.
ಏನಾಯ್ತು, ಯಾರು ಏನು ಮಾಡಿದ್ರು, ಇವತ್ತುವರೆಗೂ ಕೂಡ ನೀವು ನಂಬ್ತೀರೋ ಇಲ್ವೋ, ಆ ಕೇಸ್ ಏನಾಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಆದರೆ ಪೊಲೀಸ್ನವರು ದೃಢೀಕರಿಸ್ತಾರೆ, ಸೌಜನ್ಯಗೆ ಸುತ್ತಿಗೆ ಅಂತ ಒಂದು ವಸ್ತುವಿನಿಂದ ಮೇಲೆ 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 ಸುತ್ತಿಗೆ ಅಂತ ವಸ್ತುವಿಂದ ಮೇಲಿನ ಮೇಲೆ ತಲೆಗೆ ಹೊಡೆದಿರ್ತಾರೆ. ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಆ ಸುತ್ತಿಗೆ ಅಷ್ಟು ಗಟ್ಟಿಯಾಗಿರುತ್ತೆ, ಅಂತ ವಸ್ತುವಿನಿಂದ ಹೊಡೆದು ಅವಳನ್ನ ಕೊಂದಿರ್ತಾರೆ.
ಪೊಲೀಸರು ಈ ಪ್ರಕರಣದ ಏನೊಂದು ಅಪ್ಡೇಟ್ನೂ ಕೊಟ್ಟಿಲ್ಲ, ಯಾರನ್ನೂ ಅರೆಸ್ಟ್ ಕೂಡ ಮಾಡಿಲ್ಲ. ಗೊತ್ತಿಲ್ಲ ಅವಳಿಗಾಗಿದ್ದ ಅನ್ಯಾಯ ಏನು, ಅವಳಿಗೆ ಯಾವ ರೀತಿ ಸಾವು ಬಂತು, ಯಾರು ಏನು ಮಾಡಿದ್ರು. ಕೊನೆಗೆ ಇಂಡಿಯಾ ಇಂಡಿಯಾಗೆ ಕರ್ಕೊಂಬರೋ ಎಲ್ಲ ಪ್ರಯತ್ನ ಮಾಡಿಕೊಂಡು ಈ ರೀತಿದು ಒಂದು ಸೌಜನ್ಯದ ಸ್ಟೋರಿ ನಾವು ರೀಕ್ಯಾಪ್ ಮಾಡ್ತಾ ಇದ್ದೀವಿ. ಹಲೋ, ನೀವು ಕನ್ಫ್ಯೂಸ್ ಆಗಬೇಡಿ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ, ನಾನು ಮೊದಲೇ ಹೇಳ್ದಾಗೇನೆ ಕನ್ಫ್ಯೂಸ್ ಆಗಬೇಡಿ. ನಾ ಇವಾಗ ಹೇಳ್ತಾ ಹೇಳಿರೋಂಥ ಕತೆಗೂ ಮುಂದೆ ಹೇಳಕ್ಕೆ ಹೊರಟಿರೋ ಕತೆಗೂ ಒಂದಕ್ಕೊಂದು ಸಂಬಂಧ ಇದೆ. ನಾನಿವಾಗ ಹೇಳಿದ್ದು ಸೌಜನ್ಯ ಕತೆನೇ, ಆದರೆ ಇವಳು ಧರ್ಮಸ್ಥಳ ಸೌಜನ್ಯ ಅಲ್ಲ, ಮೈಸೂರು ಮೂಲದ ಸೌಜನ್ಯ ಅನ್ನುವಂಥ ಮಹಿಳೆ. ಇವರಿಗೆ ಮೂವತ್ತು ವರ್ಷ. ಆದರೆ ಇಲ್ಲಿ ಯಾಕೆ ನಾ ಈ ಕತೆನ ಹೇಳ್ದೆ ಅನ್ನೋದನ್ನ ಒಂದು ಹೇಳ್ಬಿಡ್ತೀನಿ. ಸೌಜನ್ಯ ಈ ವಿಷಯ ನನಗೆ ಹೇಗೆ ಗೊತ್ತಾಯ್ತು ಅನ್ನೋದಾದ್ರೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೊರಡಾಗ ಬೇಕಾದ್ರೆ ನೋಡಿ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೊಡೆದ್ರೆ ಇವ್ರದ್ದು ಕೂಡ ಬರುತ್ತೆ. ಇವು ಯಾವ ಸೌಜನ್ಯ ಅಂತ ಅಂದ್ರೆ, ಇವರ ಪೂರ್ತಿ ಹೆಸರು ಸೌಜನ್ಯ ರಾಮಮೂರ್ತಿ ಅಂತ ಹೇಳಿ. ಇವರು ಮದುವೆ ಆಗಿ ಯು ಎಸ್ ಎ ಹೋದ್ಮೇಲೆ ಇವ್ರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದಾಗಿತ್ತು. ನಾವು ಯಾಕೆ ಮತ್ತೆ ಮತ್ತೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಧರ್ಮಸ್ಥಳ ಅನ್ನೋ ಒಂದು ಹೆಸರನ್ನ ನೀವು ಯೂಸ್ ಮಾಡಬೇಡಿ ಅಂತೀರಲ್ಲ ಎಷ್ಟೋ ಜನ, ಆ ಹೆಸರನ್ನ ಕೆಡಿಸ್ಬೇಡಿ ಅಂತೀರಲ್ಲ. ಧರ್ಮಸ್ಥಳದಲ್ಲೇ ಹುಟ್ಟಿರತಕ್ಕಂಥ ಸೌಜನ್ಯನ ಧರ್ಮಸ್ಥಳದ ಸೌಜನ್ಯ ಅಂತಾನೆ ಕರಿಬೇಕೆ ಹೊರತು ಬೇರೆ ಏನು ಮೆನ್ಷನ್ ಮಾಡಕ್ ಆಗೋದಿಲ್ಲ. ಅಲ್ಲಿ ಧರ್ಮಸ್ಥಳದ ಹೆಸರನ್ನ ನಾವು ಮೆನ್ಷನ್ ಮಾಡ್ತಿರೋದೇ ರೆಕಗ್ನೈಸ್ ಮಾಡೋದಕ್ಕೆ. ಇಂಥ ಸೌಜನ್ಯ ಅಂತ ಹೊಡೆದ್ರೆ ಸಾವಿರ ಸೌಜನ್ಯಗಳು ಸಿಗ್ತಾರೆ, ಸಾ ನೂರಾರು ಸೌಜನ್ಯಗಳ ಕೇಸ್ ಇದಾವೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ. ಪರ್ಟಿಕ್ಯುಲರ್ ಆಗಿ ನಾವು ಧರ್ಮಸ್ಥಳದ ಸೌಜನ್ಯ ಅಂತಾನೆ ಕರಿಬೇಕು ಅಂತಂದ್ರೆ ಅಲ್ಲಿ ನಾವು ಧರ್ಮಸ್ಥಳದ ಅಂತ ಹೇಳಿ ಅಲ್ಲಿ ಮೆನ್ಷನ್ ಮಾಡಲೇಬೇಕು. ಇಲ್ಲಾಂದ್ರೆ ನೀವು ಹೇಗೆ ರೆಕಗ್ನೈಸ್ ಮಾಡ್ತೀರಾ? ಅದಕ್ಕಾದ್ರೂ ನೀವು ಅದನ್ನ ಮೆನ್ಷನ್ ಮಾಡಲೇಬೇಕಲ್ವಾ? ಎಷ್ಟೋ ಜನ ಧರ್ಮಸ್ಥಳ ಹಂಗೆ, ಧರ್ಮಸ್ಥಳದ ನೀವು ಮೆನ್ಷನ್ ಮಾಡಲೇಬೇಡಿ, ಆ ನಿಮ್ಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ. ಸ್ವಾಮಿ, ನನ್ಗೆ ಒಂದ್ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಧರ್ಮಸ್ಥಳನ ದೇವ್ರ ಥರ ನೋಡ್ತಾ ಇರೋರು ನೀವು. ಬೀಯಿಂಗ್ ಅ ಹಿಂದೂ, ನಾನು ಹಿಂದೂನೇ. ಧರ್ಮಸ್ಥಳ ಅನ್ನೋದು ಒಂದು ಗ್ರಾಮ. ಆ ಗ್ರಾಮದಲ್ಲಿ ಇರ್ತಕ್ಕಂಥ ದೇವಾಲಯ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ. ನಮಗೆ ತುಂಬ ಭಕ್ತಿ ಇದೆ. ನಮ್ಮ ತಂದೆ ಮತ್ತು ನಮ್ಮ ತಾಯಿ ಪ್ರತಿಯೊಬ್ಬರು ದೇವ್ರನ್ನ ನಡ್ಕೊಂಡಿದ್ದಾರೆ. ನಾನು ಕೂಡ ಮುಡಿ ಕೊಟ್ಟು ಬಂದಿದ್ದೀನಿ. ದೇವರುಗಳ ಬಗ್ಗೆ ಇಲ್ಲಿ ಯಾರೂ ಮಾತಾಡ್ತಾ ಇಲ್ಲ, ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ದೇವ್ರ ಬಗ್ಗೆ ಯಾರೂ ಕೂಡ ಮಾತಾಡ್ತಿಲ್ಲ.
ಇಲ್ಲಿ ಹಿಂದೂ ಧರ್ಮ ಮತ್ತೆ ಮುಸ್ಲಿಂ ಧರ್ಮ ಅಂತೇಳಿ ಸಮೀರ್ ವಿಡಿಯೋಗೆ ತಂದು ಹಚ್ತಾ ಇರ್ತಕ್ಕಂಥವ್ರು ಆಮೇಲೆ ಬಂದು ಈ ರೀತಿ ಒಂದು ಬಣ್ಣ ಹಚ್ತಾ ಇದ್ದಾರೆ, ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಬೇಡ ಸ್ನೇಹಿತರೆ, ದಯವಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಇದು ಕೇಸು ಮುಂದುವರಿಲಿ, ಈ ರೀಓಪನ್ ಆಗಲಿ. ಇವಾಗ ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇದೆ. ಎಷ್ಟೋ ಜನ ಸೌಜನ್ಯ ಕೇಸ್ ಬಗ್ಗೆ ಏನೂ ತಲ್ ತಲೆ ಬುಡ ಏನೂ ಗೊತ್ತಿಲ್ಲ, ಆದರೆ ವಿಡಿಯೋ ಮಾಡ್ತಿರ್ತಾರೆ, ಹಾಕ್ತಿರ್ತಾರೆ. ನಾ ಯಾರಿಗೆ ಹೇಳ್ತಾ ಇದ್ದೀನಿ ಅನ್ನೋದು ಕೆಲವೊಬ್ರಿಗೆ ಅರ್ಥ ಆಗ್ಬೋದು, ಕೆಲವೊಬ್ರಿಗೆ ಅರ್ಥ, ನಾ ಅವ್ರ ಹೆಸರು ಬೇಡ ನನಗೆ. ಸುಮ್ಮನೆ ಕೂತ್ಕೊಂಡು ಅವನೇ ಅಪರಾಧಿ ಆಗಿರ್ಬೋದು, ನೀವು ಕೋರ್ಟಲ್ಲಿ ಬಂದಿರತಕ್ಕಂಥ ಕೆಲವೊಂದನ್ನ ಇಟ್ಕೊಂಡು ಇದೇ ಆಗಿರ್ಬೋದು, ಸುಮ್ಮನೆ ಕತೆಗಳು ಹೊಡಿತಾರೆ ಚಾನಲ್ ಬಂದು, ಯೂಟ್ಯೂಬ್ ಚಾನಲ್ಗಳಲ್ಲಿ ಬಂದು. ಆದರೆ ಈ ಕೇಸು ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇದೆ ಅನ್ನೋ ಒಂದು ಆ ನಾಲೆಡ್ಜೇ ಇಲ್ಲದೆ ಇದನ್ನ ಕೋರ್ಟ್ ಹೈಕೋರ್ಟಿಗೆ ಹೋಗಿ ನಾವು ಇದನ್ನ ಅವ್ರು ಕೇಳ್ಬೋದು ಅಂತ ಹೇಳ್ತಾರೆ. ಆ ಕೇಸ್ ಒಂದು ಅದು ಏನು ಒಂದು ನನ್ನ ಬುಡನೂ ಗೊತ್ತಿಲ್ಲ ಇವರಿಗೆ. ಇದೊಂದೇ ನಾನು ವಿಡಿಯೋ ಮಾಡಿದ ಕಾರಣನೇ ಇದೊಂದಾಗಿತ್ತು ಸ್ನೇಹಿತರೆ. ಏನಪ್ಪ ಅಂತಂದ್ರೆ, ವ್ಯಕ್ತಿನ ನಾವು ರೆಕಗ್ನೈಸ್ ಮಾಡಬೇಕು ಅಂತಂದ್ರೆ ಅವ್ನು ಎಲ್ಲಿ ಹುಟ್ಟಿದಾನೆ, ಅದು ಎಲ್ಲಿ ಆಗಿದೆ, ಇಲ್ಲಿಂದಾನೇ ನಾವು ಕಂಡುಹಿಡಿಬೋದು. ನೀವು ಬೆಂಗಳೂರಲ್ಲಿ ಹುಟ್ಟಿ ನೀವೇನೋ ಹುಬ್ಳಿ ಇರ್ತೀರಾ ಅಂತಂದ್ರೆ ಅಲ್ಲಿ ಏನೋ ನಿಮ್ಗೆ ಆಗಿದೆ ಅಂತಂದ್ರೆ ಬೆಂಗಳೂರಿನ ಯುವಕ ಅಂತ ಹೇಳ್ತಾರೋ ಹೊರತು, ಬೆಂಗಳೂರಿನ ಯುವತಿ ಅಂತ ಹೇಳ್ತಾರೋ ಹೊರತು, ಬೆಂಗಳೂರಿನ ಯುವತಿ ಯುವಕ ಹುಬ್ಬಳ್ಳಿಯಲ್ಲಿ ಸಾವನ್ನಪ್ಪಿದ್ದಾಳೆ ಅಂತ ಹೇಳ್ತಾರೆ ಹೊರತು ಹುಬ್ಬಳ್ಳಿಯ ಯುವಕ ಹುಬ್ಬಳ್ಳಿಯ ಯುವತಿ ಅಂತ ಯಾರು ಹೇಳಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬೇರೆ ಬೇರೆ ರೀತಿಯ ಈ ಈ ಕೇಸ್ನ ದಿಕ್ಕನ್ನು ತಪ್ಪಿಸುವಂಥ ಕೆಲಸಗಳನ್ನ ದಿಕ್ಕನ್ನು ತಪ್ಪಿಸಿ, ರೂಟ್ನ ತಪ್ಪಿಸಿ, ಇಲ್ಲಿ ರಾಜಕೀಯ ಮತ್ತು ಧರ್ಮಗಳ ಯುದ್ಧ ಇವನ್ನೆಲ್ಲ ಮಾಡೋದಕ್ಕಿಂತ ಮುಂಚೆ ಆ ಹೆಣ್ಣಿಗೆ ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ. ಸಮೀರ್ ಅನ್ನೋ ಒಂದು ವಿಡಿಯೋ ನೀವು ಬಿಟ್ಬಿಡಿ, ಆಯಿತು. ಅದರಿಂದ ನೀವು ಏನು ತಿಳ್ಕೊಬೇಕಿಂತ ವಿಷಯ ತಿಳ್ಕೊಂಡಿದ್ರ ತಪ್ಪ ಒಪ್ಪ ಅದನ್ನ ಬಿಟ್ಬಿಡಿ. ನೀವೊಬ್ಬ ಹಿಂದೂ ಅಲ್ವಾ, ನೀವೊಬ್ಬ ಬ್ರಾ ಭಾರತೀಯ ಪ್ರಜೆ ಅಲ್ವಾ, ಸೌಜನ್ಯಗೋಸ್ಕರ ಹೋರಾಡಿ. ಹೋರಾಡಿ ಅಂತಂದರೆ ಸ ಬೆಂಬಲ ಕೊಡಿ. ಯಾರು ಇದನ್ನ ಮಾಡಿದಾರೋ ಅವ್ರ ವಿರುದ್ಧ ನ್ಯಾಯಕ್ಕೋಸ್ಕರ ಹೋರಾಡಿ, ನ್ಯಾಯಯುತವಾಗಿ ಹೋರಾಡಿ. ಕೇಸ್ನ ಮುಚ್ಚು ಸಾ ಮುಚ್ಚಾಕಬೇಕು ಅನ್ನೋ ರೀತಿಯಲ್ಲಿ ಯಾರು ದಯವಿಟ್ಟು ಈ ಕೇಸ್ನ ದಿಕ್ಕನ್ನು ಬದಲಾಯಿಸೋಕೆ ಹೋಗ್ಬೇಡ್ರಿ. ಧನ್ಯವಾದಗಳು.